ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಪ್ರವಾಸಿ ಮಂದಿರದ ಆವರಣದಲ್ಲಿ ಮರಗಳ ಕಡಿತ. 30 ವರ್ಷಗಳ ಹಳೆಯ ಮರಗಳನ್ನು ಅನುಮತಿ ಇಲ್ಲದೆ ನೆಲಕ್ಕೆ ಉರುಳಿಸಿರುವುದಕ್ಕೆ ರೈತ ಸಂಘ ಆಕ್ರೋಶ. ಮಾವು ಬೆಲೆ ಕುಸಿತ, ಸರ್ಕಾರ 2-3 ದಿನಗಳ ಒಳಗಾಗಿ ಬೆಂಬಲ ಬೆಲೆ ಘೋಷಣೆ ಮಾಡ್ತಿದ್ದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ಕೊಟ್ಟ ಮಾವು ಬೆಳೆಗಾರರು. ಶಸ್ತ್ರಚಿಕಿತ್ಸೆಗೆ ಲಂಚ ಪಡೆದ ಆರೋಪ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಅಮಾನತು. ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಯುಕ್ತ ಕೆಬಿ ಶಿವಕುಮಾರ್ ಆದೇಶ. ಘೋಷಣೆಗೆ ಸೀಮಿತವಾದ ಚೇಳೂರು ತಾಲೂಕು ತಾಲೂಕಾಗಿ 3 ವರ್ಷವಾದರೂ ಪಹಣಿ ಬರ್ತಿಲ್ಲ, ರೈತಾಪಿ ಜನತೆ ಆಕ್ರೋಶ. ವಾರ್ತೆಗಳ ವಿವರ. ಪರಿಸರದ ದಿನಾಚರಣೆ ಎಂದು ಒಂದು ಕಡೆ ಗಿಡಗಳನ್ನು ನೆಡುವ ಕೆಲಸ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮಾಡಿದ್ರೆ, ಆದ್ರೆ ಒಂದು ಕಡೆ ಮರಗಳನ್ನ ಅವರೇ ತೆರವುಗೊಳಿಸುವ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆಲ್ಲ ತಾಲೂಕು ಆಡಳಿತ ವಿಫಲವಾಗಿದೆ ಎಂದು ಎದ್ದು ಕಾಣ್ತಿದೆ ಎಂದು ರೈತ ಸಂಘದ ತಾಲೂಕು ಅಧ್ಯಕ್ಷ ಲೋಕೇಶ್ ಗೌಡ ಆರೋಪಿಸಿದ್ದಾರೆ. ಗೌರಿಬಿದನೂರು ನಗರದ ಪ್ರವಾಸಿ ಮಂದಿರದಲ್ಲಿರುವ ಸುಮಾರು 30 ವರ್ಷದ ಹಳೆಯ ಬೃಹತ್ ಗಾತ್ರದ ಮರಗಳನ್ನು ಯಾರ ಅನುಮತಿ ಇಲ್ಲದೆ ನೆಲಕ್ಕೆ ಉರುಳಿಸಿರುವುದು ಏಕೆ ಎಂದು ರೈತ ಸಂಘದ ತಾಲೂಕು ಅಧ್ಯಕ್ಷ ಲೋಕೇಶ್ ಗೌಡ ಲೋಕೋಪಯೋಗಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ಕಳೆದ 2 ವರ್ಷದ ಹಿಂದೆ ಸರ್ಕಾರಿ ಕಾಂಪೌಂಡ್ನಲ್ಲಿ ಇರುವಂತಹ ನೀಲಗಿರಿ ಮರವನ್ನ ತೆರವುಗೊಳಿಸಬೇಕೆಂದು ರೈತ ಸಂಘದಿಂದ ದೂರು ನೀಡಿದ್ದೆವು. ಅದರಂತೆ ಟೆಂಡರ್ ಕರೆದು ಮರವನ್ನ ಕಟಾವು ಮಾಡಿದ್ದಾರೆ. ಆದರೆ ಲೋಕೋಪಯೋಗಿ ಇಲಾಖೆ ಕಚೇರಿ ಎದುರು ಇರುವ ಪ್ರವಾಸಿ ಮಂದಿರದ ಆವರಣದಲ್ಲಿ ಸುಮಾರು 30 ವರ್ಷಕ್ಕೂ ಹಳೆಯದಾದ ಮರಗಳನ್ನು ಕಟ್ ಮಾಡಿದ್ದಾರೆ. ಈ ಒಂದು ಪ್ರವಾಸಿ ಮಂದಿರಕ್ಕೆ ಸಚಿವರು, ಶಾಸಕರು, ನಟ ನಟಿಯರು ಎಲ್ಲರೂ ಬರುತ್ತಾರೆ. ಅವರ ಜೊತೆ ಬಂದವರು ಕೆಲಕಾಲ ಮರಗಳ ಕೆಳಗೆ ನಿಂತು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ರು. ಆದ್ರೆ ಇದೀಗ ಎಇಇ ಪ್ರಕಾಶ್ ಅವರು ಮರವನ್ನ ತೆರವುಗೊಳಿಸಬೇಕೆಂದು ಸೂಚಿಸಿದ್ದರೆಂದು ಪ್ರವಾಸಿ ಮಂದಿರದ ನಿರ್ವಾಹಕ ರಾಮಣ್ಣ ಮತ್ತು ಮರ ಕಟ್ ಮಾಡಲು ಬಂದ ಮೇಸ್ತ್ರಿ ತಿಳಿಸುತ್ತಿದ್ದಾರೆ.
ಸರ್, ಸುಮಾರು ನಾವು 2 ವರ್ಷದಿಂದನೂ ಈ ನೀಲಗಿರಿ ಮರಗಳನ್ನ ತೆಗಿಬೇಕು ಸರ್ಕಾರಿ ಕಾಂಪೌಂಡ್ ಅಂತ ನಾವು ದೂರು ಕೊಟ್ಟಿದ್ವಿ. ತಹಶೀಲ್ದಾರ್ ಅವರು ಮತ್ತು ನಮ್ಮ ಫಾರೆಸ್ಟ್ ಅವರು ಎಲ್ಲ ಸೇರಿ ಒಂದು ಟೆಂಡರ್ ಮಾಡಿದ್ರು. ಒಬ್ಬರು ಟೆಂಡರ್ ತೊಗೊಂಡು ಕ್ಯಾನ್ಸಲ್ ಆಗಿತ್ತು, ಮತ್ತು ಇನ್ನೊಬ್ರು ಟೆಂಡರ್ ಆಯ್ತು 6 ಲಕ್ಷ ಸಮಥಿಂಗ್ ಏನೋ. ಅವ್ರು ನೀಲಗಿರಿ ಮರಗಳೆಲ್ಲ ತೆಗೆದ್ರು. ಏನೋ ನಮ್ಮ ನೀಲಗಿರಿ ಮರ ತೆಗೆದಿರೋದು ನಮ್ಮ ವಸತಿ ಗೃಹಗಳು, ಯಾರು ನಮ್ಮ PWಗೆ ಸಂಬಂಧಪಟ್ಟಿದ್ದ ಕ್ವಾರ್ಟರ್ಸ್ ಒಳಗಡೆ ಅವನ್ನೆಲ್ಲ ತೆಗೆದ್ರು.
ಎಲ್ಲಿರೋದು ಸರ್ ನೀಲಗಿರಿ ಮರ ತೆಗ್ದಿರೋದು?
ಇವತ್ತು ಏಕಾಏಕಿ ನಾವು ಬೆಳಗ್ಗೆ ನಮ್ಮ ಇಲ್ಲಿನ ಸ್ಥಳೀಯರು ನಮ್ಗೆ ಫೋನ್ ಮಾಡಿದ್ರು, ಸರ್ ಇಲ್ಲಿ IP compound ಒಳಗಡೆ ಮರಗಳು ರಿಮೂವ್ ಮಾಡ್ತಾ ಇದ್ದಾರೆ ಅಂತ. ಹಂಗಾಗಿ ನಾವು ಇದು ಸೇರ್ಸಿ ಟೆಂಡರ್ ಮಾಡಿದ್ರಂತ ನಮ್ಮ RFOಗೆ ನಾವು ಫೋನ್ ಮಾಡಿದ್ವಿ. ಇಲ್ಲ ಇಲ್ಲ ಇದು ಆಗಿಲ್ಲ ಅಂತ ಅಂದರು. ಮತ್ತೆ ಇಲ್ಲಿ ಮತ್ತೆ ಬಂದು ಕೇಳಿದಾಗ ಇಲ್ಲಿ ಕೆಲಸ ಮಾಡುವಂಥ ರಾಮು ಅವರು ಇಲ್ಲ ನಮ್ಮ AW ಸಾಹೇಬ್ರೆ ಕಟ್ ಮಾಡೋಕೆ ಹೇಳಿದ್ರು ಅನ್ನೋ ಒಂದು ಮಾತನ್ನು ಹೇಳಿದ್ರು.
Pradeep, ENewsTV, Gauribidanur. ಮಾವು ಬೆಳೆ ನಷ್ಟದ ಕುಸಿತಕ್ಕೆ ರಾಜ್ಯ ಸರ್ಕಾರ 2-3 ದಿನಗಳೊಳಗಾಗಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ ಮಾವು ಬೆಳೆಗಾರರ ಕೈ ಹಿಡಿಯಬೇಕೆಂದು ಜಿಲ್ಲಾ ಮಾವು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ನೀಲಟೂರು ಚಿನ್ನಪ್ಪರೆಡ್ಡಿ ಆಗ್ರಹಿಸಿದರು. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಮಾವು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ನೀಲಟೂರು ಚಿನ್ನಪ್ಪರೆಡ್ಡಿ ಮಾತನಾಡಿ, ಸರ್ಕಾರ ಪ್ರತಿ ಟನ್ ಮಾವುಗೆ 15,000 ರುಗಳ ಬೆಂಬಲ ಬೆಲೆ ಘೋಷಿಸಬೇಕು, ಇಲ್ಲವಾದಲ್ಲಿ ಮಾವು ಬೆಳೆಗಾರರಿಂದ ಉಗ್ರ ರೀತಿಯಲ್ಲಿ ಹೋರಾಟಗಳನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ ಅವರು, ಇನ್ನು ಯಾವುದೇ ಅಧಿಕಾರಿಗಳಿಂದ ಅನುಮತಿಯನ್ನ ಪಡೆಯದೆ ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯದಾದ್ಯಂತ ಉಗ್ರ ರೀತಿಯಲ್ಲಿ ಹೋರಾಟವನ್ನ ಮಾಡುತ್ತೇವೆ, ಇದನ್ನು ಸರ್ಕಾರ ನೋಡಬೇಕಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನೀವೇನು ನನ್ನನ್ನು ನೋಡ್ತಾ ಇಲ್ಲ. ನಾವು ಸಂಘಟಿತರಾಗಿ ಸುಮಾರು ಸಲ ನಮ್ಮ ಹೋರಾಟಗಳ ಮುಖಾಂತರನೇ ನಾವು ಇವತ್ತು ನ್ಯಾಯವನ್ನು ಪಡೀತಾ ಇದ್ದೀವಿ ಕೂಡ. 2018ರಲ್ಲೂ ಪ್ರತಿಯೊಂದು ಮಾವು ಸೀಸನ್ ಅಲ್ಲ ಅಲ್ಲದೆ ಇದ್ದ ಪ್ರಸಕ್ತದಲ್ಲೂ ಕೂಡ ಆರ್ ಶಂಕರ್ ಅವರು ತೋಟಗಾರಿಕಾ ಸಚಿವರಿದ್ದ ಸಮಯದಲ್ಲಿ ಸೀಸನ್ ಅಲ್ಲ, ಔಟ್ ಆಫ್ the season ಹೇಳ್ತಾ ಇದ್ದೀನಿ. ಆವತ್ತು ಮಾವು ಮಂಡಳಿಗೆ ಅನುದಾನ ಬಿಡುಗಡೆ ಮಾಡಿಸಬೇಕು, ಮಾವುಗೆ ಪಲ್ಪ್ ಇಂಡಸ್ಟ್ರೀಸ್ ಈ ಭಾಗದಲ್ಲಿ ಆಗಬೇಕು ಅಂತ ಪ್ರತಿಯೊಂದು ಕ್ಷಣದಲ್ಲೂ ನಾವು ಪ್ರೆಸ್ ಮೀಟಲ್ಲಿ ಮಾತಾಡ್ತಾನೆ ಇದ್ದೀವಿ, ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ನಾವು ಮಾಡ್ತಿರೋ ನಿರಂತರವಾಗಿ ನಾವು ಹೋರಾಟಗಳು ಸಾಗ್ತಾನೆ ಇದೆ. ಬರೀ ಸೀಸನ್ನಲ್ಲಿ ನಾವೇನು ಹೋರಾಟ ಮಾಡ್ತಾ ಇಲ್ಲ, ಆದರೆ ಅದು ಹತ್ತುತ್ತಾ ಇಲ್ಲ. ಅವರು ಜನಪ್ರತಿನಿಧಿಗಳು ನಿಜವಾಗಲೂ ಮಾವು ಬೆಳೆಗಾರರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನೋದೇ ನಮ್ಮ ಕೂಗು. ನಿರಂತರವಾಗಿ ನಾವು ಹೋರಾಟಗಳು ಮಾಡ್ತಾನೆ ಇದ್ದೀವಿ. ಇವತ್ತೇನು ಹೊಸದಾಗಿ ಹೋರಾಟ ಮಾಡ್ತಾ ಇಲ್ಲ.
ಜಿಲ್ಲೆಯ ಜನಪ್ರತಿನಿಧಿಗಳು ಕೋಮುಲ್ ಡಿಸಿಸಿ ಬ್ಯಾಂಕ್ ಚುನಾವಣೆಗಳಲ್ಲಿ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಸುವ ಬ್ಯುಸಿಯಲ್ಲಿದ್ದಾರೆ, ಅದೇ ಮಾವು ಬೆಳೆಗಾರರ ಸಮಸ್ಯೆಗೆ ಆಸಕ್ತಿ ತೋರಿಲ್ಲ ಎಂದು ಕುಟುಕಿದ ಅವರು, ಜನಪ್ರತಿನಿಧಿಗಳೇ ಚುನಾವಣೆ ಮೇಲೆ ಇರುವ ಪ್ರೀತಿ ಮಾವು ಬೆಳೆಗಾರರ ಮೇಲೆ ಏಕಿಲ್ಲ? ಈ ಕೂಡಲೇ ಆಂಧ್ರ ಸರ್ಕಾರದ ಮಾದರಿ ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆಯನ್ನ ಘೋಷಿಸುವ ಮೂಲಕ ರಾಜ್ಯ ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ಈರಪ್ಪ ರೆಡ್ಡಿ, ಪಾತಕೋಟೆ ನವೀನ್ ಕುಮಾರ್, ಬೆಲ್ಲಂ ಶ್ರೀನಿವಾಸ್, ದೇವರಾಜ್, ನಾರಾಯಣಸ್ವಾಮಿ, ಆರ್ ವೆಂಕಟೇಶ್, ಸೈಯದ್ ಫಾರೂಕ್ ಇತರರು ಇದ್ದರು. Satish, ENewsTV, Kolar.
ಗುಡಿಬಂಡೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಗಾಗಿ ಲಂಚ ಪಡೆದ ಆರೋಪದ ಮೇರೆಗೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ರವರನ್ನ ತಕ್ಷಣದಿಂದಲೇ ಜಾರಿಯಾಗುವಂತೆ ಅಮಾನತು ಮಾಡಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಶಿಸ್ತು ಪ್ರಾಧಿಕಾರಿ ಹಾಗೂ ಆಯುಕ್ತ ಕೆಪಿ ಶಿವಕುಮಾರ್ ಆದೇಶ ಹೊರಡಿಸಿದ್ದಾರೆ.
ఎంత ఉందినా?
4,500 సార్.
4.5 ఉందా? ఇందులో ఇప్పుడు ఫోన్ పే చేస్తాను
అడిగి పంపించాను సార్ పంపిలో.
ఫోన్లోకి వేస్తున్నా.
నాకు cash 40% deduction, 40% deduction, 40% deduction, 40% deduction,
Gudibande ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಗರ್ಭಕೋಶ ಸೇರಿದಂತೆ ಹಲವು ಶಸ್ತ್ರಚಿಕಿತ್ಸೆಗೆ ಟಿಎಚ್ಒ ಡಾಕ್ಟರ್ ನರಸಿಂಹಮೂರ್ತಿ ಹಣಕ್ಕೆ ಬೇಡಿಕೆ ಇಡುವ ಬಗ್ಗೆ ದೂರುಗಳು ಕೇಳಿ ಬರ್ತಿತ್ತು. ಕೆಲವು ದಿನಗಳ ಹಿಂದೆಯಷ್ಟೇ ಗರ್ಭಕೋಶ ಶಸ್ತ್ರಚಿಕಿತ್ಸೆಗಾಗಿ ಹಣ ಪಡೆಯುವಾಗ ಸಾರ್ವಜನಿಕರು ವಿಡಿಯೋ ಮಾಡಿದ್ದರು. ಈ ವಿಡಿಯೋ ಕೆಲವೊಂದು ಖಾಸಗಿ ಸುದ್ದಿ ವಾಹಿನಿಗಳಲ್ಲೂ ಪ್ರಸಾರವಾಗಿತ್ತು. ಈ ಸುದ್ದಿ ಪ್ರಸಾರವಾಗ್ತಿದ್ದಂತೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಮಹೇಶ್ ಕುಮಾರ್ ವರದಿ ಸಲ್ಲಿಸಲು ತನಿಖಾ ಅಧಿಕಾರಿಗಳಿಗೆ ಸೂಚನೆ ನೀಡಿ ಬಳಿಕ ವರದಿಯನ್ನ ಕೇಂದ್ರ ಕಚೇರಿಗೆ ಕಳುಹಿಸಲಾಗಿತ್ತು. ಜೊತೆಗೆ ತಕ್ಷಣದಿಂದಲೇ ಟಿಎಚ್ಒ ಪ್ರಭಾರವನ್ನು ಬೇರೆ ವೈದ್ಯರಿಗೆ ವಹಿಸಲಾಗಿತ್ತು. ಇನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತರು ಕರ್ನಾಟಕ ನಾಗರಿಕ ಸೇವಾ ನಿಯಮ 1957ರ ಅನ್ವಯ ಪ್ರದತ್ತವಾದ ಅಧಿಕಾರವನ್ನ ಚಲಾಯಿಸಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಆಯುಕ್ತ ಕೆಬಿ ಶಿವಕುಮಾರ್ ಗುಡಿಬಂಡೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ವಿರುದ್ಧ ಕರ್ತವ್ಯ ಲೋಪ ಮತ್ತು ದುರ್ನಡತೆ ಆರೋಪದ ಕುರಿತು ಇಲಾಖಾ ವಿಚಾರಣೆ ಬಾಕಿ ಇರಿಸಿ ಈ ತಕ್ಷಣದಿಂದ ಜಾರಿಗೆ ಬರುವಂತೆ ಸರ್ಕಾರಿ ಸೇವೆಯಿಂದ ಅಮಾನತುಗೊಳಿಸಿ ಆದೇಶಿಸಲಾಗಿದೆ.
ఎంత ఉందినా?
4,500 సార్.
4.5 ఉందా? ఇందులో ఇప్పుడు ఫోన్ పే చేస్తాను
అడిగి పంపించాను సార్ పంపిలో.
ఫోన్లోకి వేస్తున్నా.
నాకు cash 40% deduction, 40% deduction.
Manjunath B, ENewsTV, Gudibande. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
Best PU college. ಗಣಿತಶಾಸ್ತ್ರಜ್ಞ doctor P Raghunath ರವರ ಸಾರಥ್ಯದಲ್ಲಿ ಕಳೆದ 10 ವರ್ಷಗಳಿಂದ Chikkaballapur ಜಿಲ್ಲೆಯಲ್ಲಿ ಪ್ರತಿ ವರ್ಷ ಪಿಯುಸಿ, ಸಿಇಟಿ, ನೀಟ್ ಹಾಗೂ ಜೆಇಇ ಪರೀಕ್ಷೆಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಉತ್ತಮ ಫಲಿತಾಂಶವನ್ನು ಸಾಧಿಸ್ತಾ ಬಂದಿರುವ ನಮ್ಮ ಜಿಲ್ಲೆಯ number 1 PU college best PU college. ಎಸ್ಎಸ್ಎಲ್ಸಿಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ವರ್ಷಕ್ಕೆ ಕೇವಲ ₹1 ಶುಲ್ಕದಲ್ಲಿ ದಾಖಲಾತಿ ನೀಡಲಾಗುವುದು. ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿಎಸ್. ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ನೀಟ್, ಸಿಇಟಿ ಹಾಗೂ ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಕಾಮರ್ಸ್ ವಿಭಾಗದಲ್ಲಿ ಇಬಿಎಸಿಎಸ್ ಮತ್ತು ಸಿಎ ಫೌಂಡೇಶನ್ ತರಬೇತಿ ನೀಡಲಾಗುವುದು. ಎಂದೇ ದಾಖಲಾತಿಗೆ ಸಂಪರ್ಕಿಸಿ. ಬೆಸ್ಟ್ ಪಿಯು ಕಾಲೇಜ್, ಸಿಎಸ್ಐ ಆಸ್ಪತ್ರೆ ರಸ್ತೆ, Chikkaballapur. ಮೊಬೈಲ್ ನಂಬರ್ 9845634201, 9535553012.
ಜೈನ್ ಮಿಷನ್ ಆಸ್ಪತ್ರೆ ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ಲಕ್ಷಾಂತರ ಜನರಿಗೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿದೆ. ಗುಣಮಟ್ಟದ ಆರೋಗ್ಯ ಸೇವೆಗಾಗಿ ಕರ್ನಾಟಕ ಸರ್ಕಾರದಿಂದ ಪ್ರಶಂಸೆಗೆ ಒಳಗಾಗಿದೆ. ಈಗ Chikkaballapur, ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆಯ ಜನರ ಆರೋಗ್ಯ ಸೇವೆಗೆ ನಿರ್ಮಾಣವಾಗಿದೆ ಸುಸಜ್ಜಿತವಾದ 100 ಹಾಸಿಗೆಗಳ ಆಸ್ಪತ್ರೆ. ದಿನದ 24 ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲ ಕಾಯಿಲೆಗಳಿಗೂ ಚಿಕಿತ್ಸೆ ಲಭ್ಯ. ಅತ್ಯಾಧುನಿಕ ಐಸಿಯು, ಆಪರೇಷನ್ ಥಿಯೇಟರ್, ವಿಶೇಷ ವಾರ್ಡ್, ಹೆರಿಗೆ ವಾರ್ಡ್, ಮಕ್ಕಳ ವಾರ್ಡ್, ಅತ್ಯಾಧುನಿಕ ಪ್ರಯೋಗಾಲಯ ಸೌಲಭ್ಯಗಳು ದೊರೆಯುತ್ತವೆ. ನಮ್ಮ ಆಸ್ಪತ್ರೆಯಲ್ಲಿ ಫಿಸಿಷಿಯನ್, ಹೃದಯ ತಜ್ಞರು, ಮೂಳೆ ಶಸ್ತ್ರಚಿಕಿತ್ಸೆ, ಸ್ತ್ರೀರೋಗ, ಇಎನ್ಟಿ, ಡಯಾಲಿಸಿಸ್, ಮಕ್ಕಳ ತಜ್ಞರು ಸೇರಿದಂತೆ ಎಲ್ಲಾ ಸೇವೆಗಳು ಜೈನ್ ಮಿಷನ್ ಆಸ್ಪತ್ರೆಯಲ್ಲಿ ಲಭ್ಯ. ಹೈಟೆಕ್ ಆಸ್ಪತ್ರೆ ಸೌಲಭ್ಯ ಕಡಿಮೆ ದರದಲ್ಲಿ ಲಭ್ಯ. ಲಾಭ ಮಾಡುವುದು ನಮ್ಮ ಸಂಸ್ಥೆಯ ಉದ್ದೇಶವಲ್ಲ, ಆರೋಗ್ಯ ಸೇವೆ ನಮ್ಮ ಗುರಿ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ತವರ ಮನೆಗೆ ಮಗಳಾಗದೆ ಅತ್ತೆ ಮನೆಗೆ ಸೊಸೆಯಾಗದೆ ಇರುವ ಚೇಳೂರು ಹೋಬಳಿಯನ್ನ ಹೊಸದಾಗಿ ತಾಲೂಕೆಂದು ಸರ್ಕಾರ ಆದೇಶ ಮಾಡಿ 3 ವರ್ಷಗಳ ಹಿಂದೆ ತಾಲೂಕು ಎಂಬ ಪಟ್ಟ ಕಟ್ಟಿ ಬೀದಿಗೆ ಬಿಟ್ಟಿದೆ. 3 ವರ್ಷಗಳಾದರೂ ಪಹಣಿ ಮುಟೇಷನ್ನಲ್ಲಿ ಚೇಳೂರು ತಾಲೂಕೆಂದು ಬರ್ತಿಲ್ಲ. ರೈತಾಪಿ ಜನರ ಗೋಳು ಕೇಳುವವರು ಇಲ್ಲವಾಗಿದ್ದಾರೆ. ಜಿಲ್ಲಾಡಳಿತ ನಿದ್ದೆ ಮಾಡ್ತಿದೆ. ರಾಜ್ಯದ ಕೊನೆ ತಾಲೂಕಿಗೆ ಜಿಲ್ಲಾಧಿಕಾರಿಗಳು ಬರದೆ ರೈತಾಪಿ ಜನತೆಗೆ ಅನುಕೂಲ ಮಾಡುವಲ್ಲಿ ತೀರಾ ವಿಫಲರಾಗಿದ್ದಾರೆ ಎಂದು ರೈತಾಪಿ ಜನತೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ. ಚೇಳೂರು ತಾಲೂಕು ಘೋಷಣೆಯಾಗಿ ಸುಮಾರು 6 ವರ್ಷಗಳ ಮೇಲ್ಪಟ್ಟೋಗಿದೆ. ಚೇಳೂರು ಗೆಜೆಟಲ್ಲಿ ಕೂಡ ಪಾಸಾಗಿ ಚೇಳೂರು ತಾಲೂಕು ಅಂತ ಘೋಷಣೆ ಮಾಡಿದ್ದಾರೆ. ಆದರೆ ಯಾವುದೇ ಕಚೇರಿಗಳು ಪ್ರಾರಂಭ ಮಾಡಲಿಲ್ಲ. ತಾಲೂಕು ಕಚೇರಿ ಪ್ರಾರಂಭ ಮಾಡಿದರೆ ತಹಶೀಲ್ದಾರರು ಮತ್ತು ತಹಶೀಲ್ದಾರ್ಗೊಂದು ವಾಹನ ಕೊಟ್ಟಿದ್ದಾರೆ ಅಷ್ಟು ಹೊರತು ನಾಡು ಕಚೇರಿನೇ ನಡೀತಾ ಇದೆ. ತಾಲೂಕು ಕಚೇರಿಗಿನ್ನ ಪೂರ್ಣ ಪ್ರಮಾಣ ಸಿಬ್ಬಂದಿ ಆಗಲಿ ಕಡತಗಳಾಗಲಿ ಯಾವುದೂ ಬಂದಿಲ್ಲ. ಯಾವ ಆಡಳಿತ ಕಚೇರಿಗಳು, ಎಲ್ಲ ಇಲಾಖೆಯ ಆಡಳಿತ ಕಚೇರಿಗಳು ಪ್ರಾರಂಭ ಮಾಡ್ತಾ ಇಲ್ಲ. ಇದು ತುಂಬ ನೋವಿನ ಸಂಗತಿ. ಜಿಲ್ಲಾಡಳಿತ ತುಂಬ ಅಸಡ್ಡೆಯಿಂದ ನಮ್ಮ ಚೇಳೂರು ತಾಲೂಕನ್ನು ಕಾಣ್ತಾ ಇದೆ. ಇದು ಸರಿಯಲ್ಲ ಅಂತ ಖಂಡಿಸ್ತಾ ಈ ತಿಂಗಳು 19ನೇ ತಾರೀಕು ನಂದಿ ಬೆಟ್ಟದಲ್ಲಿ ನಡೆಯತಕ್ಕಂಥ ಮಂತ್ರಿ ಮಂಡಳ ಸಭೆಯಲ್ಲಿ ಚೇಳೂರು ತಾಲೂಕಿಗೆ ಸಿಬ್ಬಂದಿಯನ್ನು ನೀಡಿ ಎಲ್ಲ ಕಚೇರಿಗಳು ಪ್ರಾರಂಭ ಮಾಡುವಂತೆ ಒಂದು ಅನುಕೂಲ ಮಾಡಿಕೊಳ್ಳೋ ಥರ ಆದೇಶ ಮಾಡಬೇಕು ಅಂತ ಇದಕ್ಕೆ ಪೂರಕವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ನಾನು ಕೊಡೋದಕ್ಕೆ.
ಚೇಳೂರು ತಾಲೂಕೆಂದು ಸರ್ಕಾರದ ಘೋಷಣೆಯಾಗಿ 6 ವರ್ಷಗಳಾಗಿದೆ. ಗೆಜೆಟ್ ಆಗಿ 3 ವರ್ಷಗಳಾಗಿವೆ. ಇದುವರೆಗೂ ರೈತನಿಗೆ ಪಹಣಿ ದೊರೆಯುತ್ತಿಲ್ಲ. ಇಲ್ಲಿ ತಾಲೂಕಾದ್ರೂ 40 ಕಿಲೋಮೀಟರ್ ಬಾಗೇಪಲ್ಲಿಗೆ ಹೋಗುವುದು ತಪ್ಪಲಿಲ್ಲ. ರೈತಾಪಿ ಜನರ ಗೋಳು ಕೇಳುವವರು ಯಾರೂ ಇಲ್ಲವಾಗಿದ್ದಾರೆ. ಚೇಳೂರು ತಾಲೂಕಿಗೆ ಕೇಸ್ ವರ್ಕರ್ ಗಣಕ ಯಂತ್ರಕ್ಕೆ ಆದೇಶ ಬಂದ್ರೂ ಅಧಿಕಾರಿಗಳು ಮೌನವಾಗಿದ್ದಾರೆ. ಲಾಗಿನ್ಗಳು ಇನ್ನೂ ಬರ್ತಿಲ್ಲ. ಹೊಸ ಕಟ್ಟಡ ಬೇಕು, ಸಕಾಲದ ಎಜೆಎಸ್ಗೆ ಲಾಗಿನ್ ಬಂದಿಲ್ಲವೆಂದು ಕಾಲ ಕಳೆದು ರೈತರನ್ನ ಅಲಿದಾಡಿಸುತ್ತಿದ್ದಾರೆ. 1952ರ ಹಿಂದೆ ನೀಡಿರುವ ಸಾಗುವಳಿ ಚೀಟಿಗಳಿಗೆ ಖಾತೆ ಮಾಡ್ತಿಲ್ಲ. ಪಾವತಿ ಖಾತೆ ತಿದ್ದುಪಡಿಗಳಿಗೆ ಬಾಗೇಪಲ್ಲಿಗೆ ಹೋಗಬೇಕಾದ ಪರಿಸ್ಥಿತಿ ತಪ್ಪಲಿಲ್ಲ. ಚೇಳೂರು ತಾಲೂಕು ಕಚೇರಿಯಲ್ಲಿ ಪಹಣಿ ಬರ್ತಿಲ್ಲ ಎಂದ್ರೆ ಕಂದಾಯ ಇಲಾಖೆ ಜಿಲ್ಲಾಡಳಿತ ಯಾವ ಮಟ್ಟದಲ್ಲಿದ್ದಾರೋ ನೀವೇ ಆಲೋಚನೆ ಮಾಡಿ. ಒಂದು ಸಣ್ಣ ಜಾತಿ ಪತ್ರ ಸೇರಿದಂತೆ ರೈತಾಪಿ ಜನತೆಗೆ ಬೇಕಾಗುವ ಜಾತಿ ಪತ್ರ, ಸಣ್ಣ ರೈತ ಆದಾಯ, ವಾಸಸ್ಥಳ, ವ್ಯವಸಾಯಗಾರ, ವಂಶವೃಕ್ಷ ದೃಢೀಕರಣ ಮತ್ತಿತರ ಪ್ರಮಾಣ ಪತ್ರಗಳಿಗೆ ಅರ್ಜಿ ನೀಡಿದರೆ ಗ್ರಾಮಾಡಳಿತ ಅಧಿಕಾರಿಗಳ ಕೆಲಸಗಳ ಒತ್ತಡದಿಂದ 15ರಿಂದ 20 ದಿನಗಳು ಅಲಿದಾಡುವ ಪರಿಸ್ಥಿತಿ ಒದಗಿ ಬಂದಿದೆ. ಚೇಳೂರು ತಾಲೂಕಿಗೆ ಕೆಲ ಹಳೆ ದಾಖಲಾತಿಗಳು ಬರಬೇಕಾಗಿದೆ. ಸಿಬ್ಬಂದಿ ಹಾಕಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದು ಹೊಸ ಆಡಳಿತ ಅಧಿಕಾರಿಗಳನ್ನ ಹಾಕುತ್ತಾರೆ. ಮುಂದಿನ ದಿನಗಳಲ್ಲಿ ಬಾಗೇಪಲ್ಲಿಗೆ ಸಭೆಗಳಿಗೆ ಹೋಗದೆ ಇಲ್ಲೇ ಮಾಡುತ್ತೇವೆ. ಇದೀಗ ಕೆಲ ದಾಖಲಾತಿಗಳು ಸ್ಕ್ಯಾನಿಂಗ್ ಹೋಗಿವೆ. ಹೊಸ ತಾಲೂಕು ಆಗಿ ಹಂತ ಹಂತವಾಗಿ ಕಚೇರಿಗಳು ಪ್ರಾರಂಭವಾಗುತ್ತವೆ ಎನ್ನುತ್ತಾರೆ ತಹಶೀಲ್ದಾರ್ ಶ್ರೀನಿವಾಸ ನಾಯ್ಡು. JV Chalapathi, ENewsTV, Chelur. Chelur taluk Pulagal ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ಸರ್ಕಾರಿ ಶಾಲೆಯ ಮುಂದೆ ರಸ್ತೆ ಸಂಪೂರ್ಣವಾಗಿ ತೀರಾ ಹದಗೆಟ್ಟಿದ್ದು 3ರಿಂದ 4 ಅಡಿಗಳಷ್ಟು ಗುಣಿಗಳು ಬಿದ್ದು ಗುಂಡಿಗಳ ಸಾಮ್ರಾಜ್ಯವಾಗಿದೆ. ವಾಹನ ಸವಾರರು ಕೆಸರು ಗದ್ದೆಯಲ್ಲೇ ಸಂಚರಿಸುವ ಪರಿಸ್ಥಿತಿ ಒದಗಿದೆ. ಗುಂಡಿಗಳ ಸಾಮ್ರಾಜ್ಯವಾದ ಚೇಳೂರು ತಾಲೂಕು ಪುಲಗಲ್ ಗ್ರಾಮದ ಈ ರಸ್ತೆಯು ಸಂಪೂರ್ಣವಾಗಿ ಹದಗೆಟ್ಟಿದ್ದು ದೊಡ್ಡ ದೊಡ್ಡ ಗುಣಿಗಳಿಂದ ನಿರ್ಮಾಣವಾಗಿದೆ. ಅನೇಕ ಸಲ ವಾಹನಗಳು ಅಪಘಾತಗಳಿಗೆ ತುತ್ತಾಗಿ ಜನರು ಆಸ್ಪತ್ರೆಗಳಿಗೆ ದಾಖಲಾಗಿರುವುದು ಉಂಟು. ಈ ಬಗ್ಗೆ ಹಲವಾರು ಗ್ರಾಮಸ್ಥರು ರಸ್ತೆಯ ಬಗ್ಗೆ ಅನೇಕ ಸಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರೂ ಗಮನ ನೀಡ್ತಿಲ್ಲ. ಈ ರಸ್ತೆಯ ಮೂಲಕ ಹಲವಾರು ಗ್ರಾಮಗಳ ವೃದ್ಧರು, ರೋಗಿಗಳು ಇತ್ತ ಚೇಳೂರು, ಚಿಂತಾಮಣಿ ಕಡೆ ಆಸ್ಪತ್ರೆಗಳಿಗೆ ಬರುತ್ತಾರೆ. ಅತ್ತ ಬಾಗೇಪಲ್ಲಿ ಕಡೆ ವಿದ್ಯಾಭ್ಯಾಸ ಮಾಡಲು ವಿದ್ಯಾರ್ಥಿಗಳು ಹೋಗುತ್ತಿರುತ್ತಾರೆ. ಇನ್ನೊಂದು ಕಡೆ ರೈತಾಪಿ ಜನತೆ ಪ್ರಯಾಣ ಮತ್ತು ಬೆಳೆದ ಬೆಳೆಗಳನ್ನ ಸಕ್ರಮವಾಗಿ ಮಾರುಕಟ್ಟೆಗಳಿಗೆ ವಾಹನಗಳಲ್ಲಿ ಸಾಗಿಸಲು ಸಹ ಆಗ್ತಿಲ್ಲ ಎಂದು ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಪುಲಗಲ್ ಗ್ರಾಮದಲ್ಲಿ ದೊಡ್ಡ ದೊಡ್ಡ ಗುಣಿಗಳು ಬಿದ್ದಿದ್ದು ಮಿನಿ ಕುಂಟೆಗಳಂತೆ ಕಾಣ್ತಿವೆ. ಈ ಗ್ರಾಮದ ರಸ್ತೆಗಿಂತ ಅರಣ್ಯದಲ್ಲಿರುವ ರಸ್ತೆಗಳು ಮೇಲು. ಅಧಿಕಾರಿಗಳ ಬೇಜವಾಬ್ದಾರಿಯಿಂದ, ಚುನಾಯಿತ ಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ರಸ್ತೆಗಳು ತೀರಾ ನಾಶವಾಗಿ ಜನರು ಓಡಾಡಲು ಆಗುತ್ತಿಲ್ಲ. ಬಂದು ನೀವೇ ನೋಡಿ, ಇದೇನು ಊರ ಕಾಡ ಎಂದು ತಿಳಿಯುತ್ತೆ. ಪುಲಗಲ್ಲಿಂದ ಚಾಕವೇಲು ಟಾರ್ ರಸ್ತೆ ಮಂಜೂರಾತಿ ಮಾಡಬೇಕಾಗಿದೆ ಎನ್ನುತ್ತಾರೆ ಗ್ರಾಮದ ವಾಸಿಗಳು.
JV Chalapathi, ENewsTV, Chelur. Balehonnur Rambhapuri ಪೀಠದ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಉತ್ಸವ ಶ್ರೀಗಳ ಸಾನ್ನಿಧ್ಯದಲ್ಲಿ ಇಷ್ಟಲಿಂಗ ಪೂಜೆ ಹಾಗೂ ಧರ್ಮ ಜಾಗೃತಿ ಕಾರ್ಯಕ್ರಮವನ್ನ ಜೂನ್ 30ರ ಸೋಮವಾರದಂದು ಹೊಸಕೋಟೆ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಾಗಲಾಪುರ ವೀರ ಸಿಂಹಾಸನ ಮಠದ ಶ್ರೀ ತೇಜೇಶ ಲಿಂಗ ಶಿವಾಚಾರ್ಯ ಸ್ವಾಮೀಜಿ ತಿಳಿಸಿದರು. ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಓರೋಹಳ್ಳಿ ಗ್ರಾಮದಲ್ಲಿ ಪ್ರಚಾರ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವದ ಪ್ರಯುಕ್ತ ಹೊಸಕೋಟೆ ನಗರದಲ್ಲಿ ತಾಲೂಕಿನ ವೀರಶೈವ ಲಿಂಗಾಯತ ಸಮಾಜದ ಸಂಘಟನೆಗಳ ವತಿಯಿಂದ ಇದೇ ಪ್ರಥಮ ಬಾರಿಗೆ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆ, ಅಡ್ಡಪಲ್ಲಕ್ಕಿ ಉತ್ಸವದ ಜೊತೆಗೆ ಬೃಹತ್ ಧರ್ಮ ಜಾಗೃತಿ ಸಮಾರಂಭವನ್ನು ಆಯೋಜನೆ ಮಾಡಲಾಗಿದೆ. ನಗರದ ಸೂಲಿಬೆಲೆ ರಸ್ತೆಯಲ್ಲಿರುವ HJSS ಸಭಾಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ವೀರಶೈವ ಲಿಂಗಾಯತ ಸಮುದಾಯ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕು. ಈ ನಿಟ್ಟಿನಲ್ಲಿ ತಾಲೂಕಿನ ಹೋಬಳಿ ಕೇಂದ್ರಗಳಲ್ಲಿ ಸಭೆಗಳನ್ನು ಆಯೋಜನೆ ಮಾಡುವ ಮೂಲಕ ಸಂಘಟಿಸುವ ಕೆಲಸ ಮಾಡಲಾಗುತ್ತಿದೆ. ಜೂನ್ 30ರ ಸೋಮವಾರ ಬೆಳಗ್ಗೆ 8 ಗಂಟೆಗೆ ಜಗದ್ಗುರುಗಳ ಇಷ್ಟಲಿಂಗ ಪೂಜೆ ನೆರವೇರಲಿದೆ. ಇಷ್ಟಲಿಂಗ ಪೂಜೆಯಲ್ಲಿ ಭಾಗವಹಿಸುವವರು ಮುಂಚಿತವಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕು. ಸಂಜೆ 4 ಗಂಟೆಗೆ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಉತ್ಸವ ಜರುಗಲಿದೆ ಎಂದರು.
ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ಮಹಾನಗರದಲ್ಲಿ 10ನೇ ವರ್ಷದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಮಹೋತ್ಸವದ ಪ್ರಯುಕ್ತ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆ, ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ಧರ್ಮಜಾಗೃತಿ ಸಮಾರಂಭದ ಒಂದು ಶುಭ ಕಾರ್ಯಕ್ರಮದ ಹೊಸಕೋಟೆ ಟೌನ್ ಮತ್ತು ತಾಲೂಕಿನ ಎಲ್ಲ ವೀರಶೈವ ಲಿಂಗಾಯತ ಸಂಘಟನೆಗಳ ಮುಖಾಂತರ ನಡೆಯುತ್ತಿರುವ ಒಂದು ಧಾರ್ಮಿಕ ಸಮಾರಂಭದ ಒಂದು ಹೋಬಳಿ ಮಟ್ಟದ ಪ್ರಚಾರ ಸಭೆ ಇವತ್ತು ನಮ್ಮ ಓರೋಳ್ಳಿ ಗ್ರಾಮದಲ್ಲಿ ನೆರವೇರಿಕೊಂಡು ಬರ್ತಾ ಇರ್ತಕ್ಕಂಥದ್ದಾಗಿದೆ. ಬಹುಶಃ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಹೊಸಕೋಟೆ ಮಹಾನಗರದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಇಷ್ಟಲಿಂಗ ಮಹಾಪೂಜೆ ಇತಿಹಾಸದಲ್ಲಿ ಒಂದು ಪ್ರಪ್ರಥಮ ಬಾರಿಗೆ ನಮ್ಮ ಎಲ್ಲ ವೀರಶೈವ ಲಿಂಗಾಯತ ಸಂಘಟನೆಗಳು ಹಮ್ಮಿಕೊಂಡಿರ್ತಕ್ಕಂಥವಾಗಿದ್ದಾವೆ.
ಈ ಸಂದರ್ಭದಲ್ಲಿ ವೀರಶೈವ ಸೇವಾ ಸಮಾಜ, ವೀರಶೈವ ಯುವ ವೇದಿಕೆ, ವೀರಶೈವ ಆಗಮಿಕ ಅರ್ಚಕರ ಪುರೋಹಿತರ ಸಂಘ, ಅಖಿಲ ಭಾರತ ವೀರಶೈವ ಮಹಾಸಭಾ, ವೀರಶೈವ ಲಿಂಗಾಯತ ಬಸವ ಸಮಿತಿ, ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. Mahesh Aradhya, ENewsTV, Hosakote.
Chikkaballapur ಜಿಲ್ಲೆಯಲ್ಲಿ ಇದೇ ಮೊದಲ ಬಾರಿಗೆ ರಾಜ್ಯ ಸಚಿವ ಸಂಪುಟ ಸಭೆ ನಡೆಯುತ್ತಿದೆ. ಸಭೆಗೆ ಇನ್ನು 2 ದಿನಗಳಷ್ಟೇ ಬಾಕಿ ಇದ್ದು ಭರದ ಸಿದ್ಧತೆಗಳು ನಡೆಯುತ್ತಿವೆ. 19ರಂದು ನಂದಿಗಿರಿಧಾಮಕ್ಕೆ ಸರ್ಕಾರದ ಅಧಿಕಾರಿಗಳನ್ನ ಕರೆದೊಯ್ಯಲು ಸುಸಜ್ಜಿತ ವೋಲ್ವೋ ಬಸ್ಗಳ ವ್ಯವಸ್ಥೆ ಮಾಡಲು ಕೆಎಸ್ಆರ್ಟಿಸಿಗೆ ಡಿಸಿ ಪತ್ರ ಬರೆದಿದ್ರೆ, ಇತ್ತ ಕಡೆ ರಾಜಕೀಯ ಪಕ್ಷದ ಮುಖಂಡರು, ಸಂಘ ಸಂಸ್ಥೆಗಳ ಮುಖಂಡರು ಜಿಲ್ಲಾಭಿವೃದ್ಧಿ, ರೈತರ ಸಮಸ್ಯೆಗಳಿಗೆ ನೀರಾವರಿಗೆ ಒತ್ತು ನೀಡುವಂತೆ ಒತ್ತಾಯ ಏರುತ್ತಿದ್ದಾರೆ. Chikkaballapur ಜಿಲ್ಲೆಯ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ರಾಜ್ಯ ಸಚಿವ ಸಂಪುಟ ಸಭೆ ನಡೆಯುತ್ತಿದೆ. 19ರಂದು ನಂದಿಗಿರಿಧಾಮದಲ್ಲಿ ನಡೆಯುವ ಸಭೆಗೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ನಂದಿಗಿರಿ ಮಯೂರ ಹೋಟೆಲ್ನಲ್ಲಿ ನಡೆಯುವ ಸಭೆಗೆ ರಾಜ್ಯದ ಮತ್ತು ಜಿಲ್ಲೆಯ ಪ್ರಮುಖ ಅಧಿಕಾರಿಗಳನ್ನ ಮತ್ತು ಪತ್ರಕರ್ತರನ್ನ ಕರೆದೊಯ್ಯಲು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಕೆಎಸ್ಆರ್ಟಿಸಿಗೆ ಪತ್ರ ಬರೆದು 3 ಸುಸಜ್ಜಿತ ವೋಲ್ವೋ ಬಸ್ಗಳನ್ನು ಹಾಗೂ ಉತ್ತಮ ವ್ಯವಸ್ಥೆಯುಳ್ಳ 2 ಬಸ್ಗಳನ್ನು ನಿಯೋಜಿಸುವಂತೆ ವಿಭಾಗೀಯ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಇನ್ನು ಸಚಿವ ಸಂಪುಟ ಸಭೆ 2 ದಿನ ಬಾಕಿ ಇರುವಾಗಲೇ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು ಜಿಲ್ಲಾ ಅಭಿವೃದ್ಧಿಗೆ ಒತ್ತು ನೀಡುವಂತೆ ಆಗ್ರಹ ಮಾಡುತ್ತಿದ್ದಾರೆ. ನಿನ್ನೆ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಎತ್ತಿನಹೊಳೆ ನೀರು, ಭೂಮಿ ಒತ್ತುವರಿ ಮತ್ತು ನಗರದ ಸುತ್ತಳತೆ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿನ ಮನೆಗಳಿಗೆ ಕಿಮ್ಮತ್ತು ನೀಡುವಂತೆ ಒತ್ತಾಯಿಸಿದ್ದಾರೆ. ಇಂದು ಕಾಂಗ್ರೆಸ್ ಮುಖಂಡ ಅಲ್ಪಸಂಖ್ಯಾತರ ನಾಯಕ ಬಿಎಸ್ ರಫಿಯುಲ್ಲಾ ಸುದ್ದಿಗೋಷ್ಠಿ ಕರೆದು ಸಿಎಂ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ Chikkaballapur ಶೈಕ್ಷಣಿಕ ಅಭಿವೃದ್ಧಿಗೆ ಕಾಲಿಟ್ಟಿದೆ. ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಮಹಿಳಾ ಕಾಲೇಜು ಕಟ್ಟಡಕ್ಕೆ ಸುಮಾರು 11 ಕೋಟಿ ಅನುದಾನ ಒದಗಿಸಿದೆ. ಹೈಟೆಕ್ ಹೂವು ಮಾರುಕಟ್ಟೆ ನೀಡಿದೆ. ಹಾಗೆಯೇ ರೈತರ ಬದುಕು ಹಸನಾಗಬೇಕು ಎಂದರೆ ಎತ್ತಿನಹೊಳೆ ನೀರು ಶೀಘ್ರವಾಗಿ ಹರಿಸುವಂತೆ ಮಾಡಬೇಕು. ಅದರ ಜೊತೆಗೆ ನಿರುದ್ಯೋಗ ನಿವಾರಣೆಗೆ ಜಿಲ್ಲೆಯಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಿ ಉದ್ಯೋಗ ಸೃಷ್ಟಿ ಮಾಡುವ ಯೋಜನೆಗಳ ಬಗ್ಗೆ ಚರ್ಚೆ ನಡೆಸಬೇಕು ಎಂದು ಒತ್ತಾಯಿಸಿದರು.
ನಮಸ್ಕಾರ. ಬಹಳ ಸಂತೋಷದ ಸುದ್ದಿ. ರಾಜ್ಯದಲ್ಲಿ ನಮ್ಮ ಜಿಲ್ಲೆಗೆ ಮೊದಲನೇ ಬಾರಿಗೆ ಒಂದು ಸಂಪುಟ ಸಭೆ 19ನೇ ತಾರೀಕು ನಡೆಯಲಿದೆ ನಂದಿ ಬೆಟ್ಟದಲ್ಲಿ. ಇದು ಬಹಳ ಸಂತೋಷವಾದಂಥ ಸುದ್ದಿ ಈ ಜಿಲ್ಲೆಗೆ. ಇದೇ ರೀತಿ ನಂದಿ ಬೆಟ್ಟದಲ್ಲಿ 86ನೇ ಇಸ್ವಿನಲ್ಲಿ ಸಾರ್ಕ್ ಸಭೆ ನಡೆದಿತ್ತು. ಅದರ ನಂತರ ಯಾವುದೇ ರೀತಿಯಾದ ರಾಜ್ಯ ಆಗಲಿ ಕೇಂದ್ರದ ಆಗಲಿ ಸಭೆ ಆಗಿರಲಿಲ್ಲ. ಇದು ಮೊದಲನೇ ಬಾರಿಗೆ. ಈ ಭಾಗದ ಜನರಿಗೆ ಅತಿ ಹೆಚ್ಚಿನ ನಿರೀಕ್ಷೆ ಈ ಸರ್ಕಾರ ಹಾಗೂ ಮಾನ್ಯ ಸಿದ್ದರಾಮಯ್ಯ ಹಾಗೂ DK Shivakumar ಅವರ ನೇತೃತ್ವದ ಮೇಲೆ ಇದೆ. ಈ ಭಾಗ ಬಯಲುಸೀಮೆ ಆದಂಥ ಒಂದು ಭಾಗ. ಹಲವಾರು ವರ್ಷಗಳಿಂದ ಮೊದಲನೇ ಬೇಡಿಕೆ ನೀರಿದಿತ್ತು.
ಬಿಜೆಪಿ ಮುಖಂಡ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ ರೆಡ್ಡಿ ಸಹ ಜಿಲ್ಲೆಗೆ ಬಹುದಿನಗಳ ಬೇಡಿಕೆಯಾದ ಶಾಶ್ವತ ನೀರಾವರಿ ಯೋಜನೆ ಅನುಷ್ಠಾನ, ಹೆಚ್ಎನ್ ವ್ಯಾಲಿ ನೀರು 3 ಹಂತದಲ್ಲಿ ಶುದ್ಧೀಕರಣ, ಪ್ರವಾಸಿ ತಾಣಗಳ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳು ಹಾಗೂ ಪೆರೇಸಂದ್ರದಲ್ಲಿರುವ ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯಕೀಯ ಸೇವೆ ಆರಂಭಿಸಿ ಎಂದು ಮುಖ್ಯಮಂತ್ರಿಗಳನ್ನ ಜಿಲ್ಲೆಯ ಜನರ ಪರವಾಗಿ ಒತ್ತಾಯಿಸಿದ್ದಾರೆ.
ನಮ್ಮ Chikkaballapur ಜಿಲ್ಲೆಯ Chikkaballapur ತಾಲೂಕಿನ ನಂದಿ ಬೆಟ್ಟದಲ್ಲಿ ಈ ಬಾರಿ ಸಚಿವ ಸಂಪುಟ ಸಭೆ ನಡೀತಾ ಇರೋದು ನಿಜಕ್ಕೂ ಶ್ಲಾಘನೀಯ. Chikkaballapur ದ ಎಲ್ಲ ಪ್ರಜೆಗಳ ಪರವಾಗಿ ತಮ್ಮನ್ನ, ತಮ್ಮ ಸರ್ಕಾರವನ್ನ ನಾವೆಲ್ಲರೂ ಸಹ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸರ್ಕಾರಕ್ಕೆ ನಮ್ಮೆಲ್ಲರ ಕಳಕಳಿಯ ಮನವಿ, ಈಗಾಗಲೇ ಹಲವು ಬಾರಿ ನಮ್ಮ ಮನವಿಯನ್ನ ತಮ್ಮವರೆಗೂ ತಲುಪಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಮತ್ತೆ ಅದನ್ನೇ ಹೇಳುವಂತ ಪರಿಸ್ಥಿತಿ ಈಗಿದೆ. Chikkaballapur ದಲ್ಲಿ ಸಚಿವ ಸಂಪುಟ ನಡೀತಾ ಇರೋದ್ರಿಂದ ದಯವಿಟ್ಟು Chikkaballapur ದ ಅತ್ಯವಶ್ಯಕವಾದಂತಹ 3 ಹಂತದಲ್ಲಿ ಶುದ್ಧೀಕರಣ ಆಗಬೇಕಾಗಿರುವಂತಹ ನೀರಿನ ಬಗ್ಗೆ ದಯವಿಟ್ಟು ಸರ್ಕಾರ ಗಮನ ಹರಿಸಬೇಕು.
KS Narayanaswamy, ENewsTV, Chikkaballapur. ಪರಿಸರ ಸಂರಕ್ಷಣೆ ಕೇವಲ ಒಂದು ದಿನದ ಕೆಲಸವಲ್ಲ, ಅದು ನಮ್ಮ ನಿರಂತರ ಬದ್ಧತೆ. ನಮ್ಮ ಮುಂದಿನ ಪೀಳಿಗೆಗೆ ಹಸಿರು ಭವಿಷ್ಯ ನೀಡಲು ಸಸಿ ನೆಡುವ ಕಾರ್ಯ ನಿಲ್ಲಬಾರದು ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ನಾಗಮಣಿ ಸ್ಪಷ್ಟ ಸಂದೇಶ ನೀಡಿದ್ದಾರೆ. ಗುಡಿಬಂಡೆ ಪಟ್ಟಣದ ಹೊರವಲಯದಲ್ಲಿರುವ ಅಮಾನಿ ಬೈರಸಾಗರ ಕೆರೆಯ ಬಳಿ ದಿವಂಗತ ಯುವ ಪತ್ರಕರ್ತ ಭರತ್ ಅವರ ಸ್ಮರಣಾರ್ಥ ನಡೆದ 100 ಸಸಿಗಳ ನೆಡುವ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ನಾಗಮಣಿ ಮಾತನಾಡಿ, ಭೂಮಿ ಮೇಲೆ ಪ್ರತಿಯೊಂದು ಜೀವಿಯೂ ಪರಿಸರವನ್ನ ಅವಲಂಬಿಸಿದೆ. ಆದರೆ ಮಾನವನ ಅತಿಯಾಸೆ ಇಂದು ಪ್ರಕೃತಿಯ ಸಮತೋಲನವನ್ನೇ ಹಾಳು ಮಾಡಿದೆ. ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ, ಈ ವೈಪರೀತ್ಯಗಳಿಗೆಲ್ಲ ಪರಿಸರ ನಾಶವೇ ಮೂಲ ಕಾರಣ. ಪ್ರತಿಯೊಬ್ಬರು ಸಸಿಗಳನ್ನ ನೆಟ್ಟು ಅವುಗಳನ್ನ ಪೋಷಿಸುವ ಜವಾಬ್ದಾರಿ ಹೊರಬೇಕು ಎಂದರು. ಪರಿಸರವಾದಿ ಗುಂಪು ಮರದ ಆನಂದ್ ಅವರು ಈ ಸಂದರ್ಭದಲ್ಲಿ ಹೊಂಗೆವನದ ಇಂದಿನ ಸ್ಥಿತಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು. ಕೆಲವು ವರ್ಷಗಳ ಹಿಂದೆ ಇದೇ ಅಮಾನಿ ಬೈರಸಾಗರ ಕೆರೆ ಅಂಗಳದಲ್ಲಿ ಹೊಂಗೆವನ ನಿರ್ಮಿಸಿದ್ದೆವು. ಆದರೆ ಇಂದು ಸ್ಥಳೀಯ ಪಟ್ಟಣ ಪಂಚಾಯಿತಿಯ ನಿರ್ಲಕ್ಷ್ಯದಿಂದಾಗಿ ಈ ಸುಂದರವನ ಕುಡುಕರ ಅಡ್ಡಿಯಾಗಿ ಮಾರ್ಪಟ್ಟಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಂಡು ಹೊಂಗೆವನವನ್ನ ಪುನಶ್ಚೇತನಗೊಳಿಸಿ ಸುಸಜ್ಜಿತ ಉದ್ಯಾನವನ್ನಾಗಿ ಪರಿವರ್ತಿಸಬೇಕು ಎಂದು ಆಗ್ರಹಿಸಿದರು.
ಗಿಡ ಬೆಳೆಸಿ, ಪರಿಸರ ಉಳಿಸಿ, ಹಸಿರೇ ಉಸಿರು, ಹಸಿರೇ ಉಸಿರು, ಹಸಿರೇ ಉಸಿರು, ಹಸಿರೇ ಉಸಿರು, ಗಿಡ ಬೆಳೆಸಿ, ಪರಿಸರ ಉಳಿಸಿ.
ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಬಿಇಒ ಕೃಷ್ಣಕುಮಾರಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಶ್ರೀರಾಮಪ್ಪ, ಕಸಾಪ ಅಧ್ಯಕ್ಷ ಬಿ ಮಂಜುನಾಥ್, ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಲಾಜಿ, ಯೂತ್ ಕಾಂಗ್ರೆಸ್ನ ನವೀನ್, ಪರಿಸರವಾದಿಗಳಾದ ನವೀನ್ ಕುಮಾರ್ ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು. Manjunath B, ENewsTV, Gudibande. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು ಹಾಗೂ ಹೊಸ ಎಲೆಕ್ಟ್ರಿಕ್ ವೀಡಾ ವೇಟು ಸ್ಕೂಟರ್ಗಳ ಮಾರಾಟ ಮತ್ತು ಸರ್ವಿಸ್ Chikkaballapur ಮತ್ತು ಶಿಡ್ಲಘಟ್ಟದ ಮಂಜುನಾಥ ಶೋರೂಮ್ನಲ್ಲಿ ಲಭ್ಯ. Chikkaballapur ಜಿಲ್ಲೆಯಲ್ಲಿ ಪೆಟ್ರೋಲ್ ಹಾಗೂ ಎಲೆಕ್ಟ್ರಿಕ್ ಹೀರೋ ದ್ವಿಚಕ್ರ ವಾಹನಗಳ ಅಧಿಕೃತ ಮಾರಾಟಗಾರರು ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಮಂಜುನಾಥ ಹೀರೋ ಶೋರೂಮ್ಗಳು ಹಲವು ವೈಶಿಷ್ಟ್ಯತೆಗಳೊಂದಿಗೆ ಕೂಡಿವೆ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur ಮತ್ತು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿಡ್ಲಘಟ್ಟ. ಇಂದೇ ಭೇಟಿ ನೀಡಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ. ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ಕಷ್ಟಪಟ್ಟು ಹಣ ಕೊಡಿಸಿ ಒಡವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ ಮದ್ವೆಗೋ ಅಥವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದ್ದೀರಾ? ಇನ್ ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ
ಅಲ್ಲ, ನಮ್ಮೆಲ್ಲರ ಕಂಪನಿ.
ವಿರಾಮದ ನಂತರ ENewsTVಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಗೌರಿಬಿದನೂರು ತಾಲೂಕು ಅಲಕಾಪುರ ಗ್ರಾಮದಲ್ಲಿ ನೆಲೆಸಿರುವ ಸಫಲಮ್ಮ ದೇವಿಗೆ ಗ್ರಾಮದ ಜನತೆಯಿಂದ ದೀಪೋತ್ಸವ ನಡೆಯಿತು. ಲೋಕ ಕಲ್ಯಾಣಾರ್ಥವಾಗಿ ಗ್ರಾಮ ದೇವತೆ ಸಫಲಮ್ಮ ದೇವಿಗೆ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ಗ್ರಾಮದ ಮುಖಂಡರಾದ ಪ್ರಭು ತಿಳಿಸಿದರು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲಾ ವರ್ಗದ ಜನರು ಭಾಗಿಯಾಗಿ ದೀಪಗಳನ್ನು ದೇವಿಗೆ ಸಮರ್ಪಿಸಿದ್ರು. ವಿಜೃಂಭಣೆಯಿಂದ ನಡೆದ ಇಂದಿನ ದೀಪೋತ್ಸವದಲ್ಲಿ ಮಹಿಳೆಯರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಕಳೆ ನೀಡಿದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪ್ರವಾಸಿ ಮಂದಿರದ ಆವರಣದಲ್ಲಿ ಮರಗಳ ಕಡಿತ. 30 ವರ್ಷಗಳ ಹಳೆಯ ಮರಗಳನ್ನು ಅನುಮತಿ ಇಲ್ಲದೆ ನೆಲಕ್ಕೆ ಉರುಳಿಸಿರುವುದಕ್ಕೆ ರೈತ ಸಂಘ ಆಕ್ರೋಶ. ಮಾವು ಬೆಲೆ ಕುಸಿತ, ಸರ್ಕಾರ 2-3 ದಿನಗಳ ಒಳಗಾಗಿ ಬೆಂಬಲ ಬೆಲೆ ಘೋಷಣೆ ಮಾಡ್ತಿದ್ದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ಕೊಟ್ಟ ಮಾವು ಬೆಳೆಗಾರರು. ಶಸ್ತ್ರಚಿಕಿತ್ಸೆಗೆ ಲಂಚ ಪಡೆದ ಆರೋಪ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಅಮಾನತು. ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಯುಕ್ತ ಕೆಬಿ ಶಿವಕುಮಾರ್ ಆದೇಶ. ಘೋಷಣೆಗೆ ಸೀಮಿತವಾದ ಚೇಳೂರು ತಾಲೂಕು, ತಾಲೂಕಾಗಿ 3 ವರ್ಷವಾದರೂ ಪಹಣಿ ಬರ್ತಿಲ್ಲ, ರೈತಾಪಿ ಜನತೆ ಆಕ್ರೋಶ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENewsTV.